ಸಂಕ್ರಾಂತಿ <imitation> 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 <laughs> <Yes. imitation> <imitation>

ವೆನ್ ಯು ಸೀರಿ ಮೂವಿ ಇಟ್ಸ್ ಎ ಫ್ಲೀಲ್ ಗುಟ್ ಮೂವಿ ಥರ ಇರುತ್ತೆ ಸೊ ಎಲ್ಲೂ ಅದು ಮತ್ತೆ ಅಂದರೆ ಅವರೇ ಬೇರೆ ಥರ ಇಲ್ಲ ನನ್ದೇ ಬೇರೆ ಥರ ಎಲ್ಲ ಕ್ಯಾರೆಕ್ಟರ್ ಐತೆ ನಂಗೆ ಅಂದರೆ ರೆಮ್ಯೋ ಅವ್ರು ರಟ್ ಮಾಡಿದ್ರು ಎಲ್ಲ ಇಷ್ಟಪಟ್ಟಿದ್ರು ಆಡಿಯೋ ಪಾಟ್ರಲ್ಲಿ ಇರುತ್ತೆ ರೆಮ್ಯೋ ಮಾಡಿದರೂ ಕಂಟಿನ್ಯೂಷನ್ ಬರುತ್ತೆ ಸೊ ಆ ಥರ ಕಂಟಿನ್ಯೂ ಮಾಡೋದಿಲ್ಲ ನಿಮಗೂ ಜೋಪಾಲ ಜಾಸ್ತಿ ಇರುತ್ತೆ ಆ್ಯಕ್ಚುಲಿ ನನಗೂ ಆ ಥಾಟ್ ಇತ್ತು ನನಗೂ ಆ ಭಯ ಇತ್ತು ಇಲ್ಲ ಅಂತಲ್ಲ ಬಟ್ ಪ್ರತಿ ಸಲ ಸರ್ ಕೇಳ್ತಾರಾಗ ಅವ್ರು ಅದನ್ನೇ ಹೇಳ್ತಾರೆ ನಿಮ್ ಸ್ಟೈಲ್ ನಲ್ಲಿ ನೀವು ಮಾಡಿ ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ ಅಂತಾನೆ ಹೇಳೋರು ಯಾವಾಗ್ಲೂ ಅಫ್ಕೋರ್ಸ್ ಅವರು ಶೀಸ್ ಅ ಸೂಪರ್ ಸ್ಟಾರ್ ಸೊ ಬಟ್ ಕಂಪೇರ್ ಮಾಡೋದಕ್ಕಾಗಲ್ಲ ಬಿಕಾಸ್ ಈ ಕ್ಯಾರೆಕ್ಟರ್ ಬೇರೆ ತರ ಇದೆ ಅಂಡ್ ನೋಡ್ತಾ ನೋಡ್ತಾ ನಿಮ್ಗೆ ಅದೆಲ್ಲ ಮರ್ತೋದಂಗ್ ಆಗಿರುತ್ತೆ ಅವಾಗ ಕಾರ್ಡಿಯನ್ ಆಗಿರ್ಬೋದು ಸಿನಿಮಾ ನೋಡಿದಾಗ ಏನೇ

ಮನಿಮೋರ್ ಎರಡು ಸಿನಿಮಾ ಅನೌನ್ಸ್ ಮಾಡಿದ್ದಾರೆ ಕೆಪಿ ಶ್ರೀಕಾಂತ್ ಅವರು ಇನ್ನೊಂದ್ ಸಿನಿಮಾ ಮತ್ತೆ ಜನೇಶ್ ಅವರು ಇನ್ನೊಂದ್ ಸಿನ್ಮಾ ತುಂಬಾ ಸಕಲ ಇದೆ ಅದು ಲ್ಯಾಂಡ್ ಲಾರ್ಡ್ ಲ್ಯಾಂಡ್ ಲಾರ್ಡ್ ತುಂಬಾ ಚೆನ್ನಾಗಿದೆ ಖುಷಿ ಆಯ್ತು ನೋಡಿ ಅದನ್ನ ಸಿನಿಮಾ ಮಾಡ್ಬೇಕಿತ್ತು ಆಕ್ಸುಲಿ ಭೀಮಾ ಮಾಡ್ಬೇಕಿತ್ತು ಬಟ್ ಕಾರಣಾಂತರಗಳಿಂದ ಆಗ್ಲಿಲ್ಲ ಮುಂದೆ ಅವಕಾಶ ಖಂಡಿತ ಖಂಡಿತವಾಗ್ಲೂ ಸಿನಿಮಾ ಮಾಡ್ತೀನಿ ಬಸ್ ನಮ್ಗೆ ಯಾವುದೇ ರೀತಿ ಏನು ಇಲ್ಲ ಒಂದ್ ಟೈಮಲ್ಲಿ ಮಾತಾಡ್ತಿರ್ಲಿಲ್ಲ ಅದೆಲ್ಲ ಇತ್ತು ಬಟ್ ಈಗೆಲ್ಲ ಚೆನ್ನಾಗೇ ಇದ್ದೀವಿ ಸಿನಿಮಾ ಸಿಕ್ಕಿದ್ರೆ

ಆಗ್ಲಿಲ್ಲ ಮನೆ ಆಗ್ಬಿಟ್ಟಿದ್ರೆ ತುಂಬಾ ಚೆನ್ನಾಗಿರ್ತದೆ ನನಗೂ ಆಸೆ ಇದೆ ಇರ್ಬೇಕಿತ್ತು ಅಂತ ಏನ್ ಮಾಡಕ್ಕಾಗತ್ತೆ ಇರ್ತಾವಲ್ಲ ನಮ್ದು ಸಣ್ಣ ಪುಟ್ಟ ವ್ಯವಹಾರ ವಿಚಾರ ಆಗಲ್ಲ ವರ್ಕೌಟ್ ಆಗಿಲ್ಲ ಅಂದ್ರೆ ಮಾಡಕ್ಕಾಗಲ್ಲ ಸೊ ನನ್ ಸಿನಿಮಾ ಮಾಡಿಲ್ಲ ನಾನು ಅವತ್ತು ಹೇಳಿದೆ ಭಾರಿ ಖುಷಿ ನನಗೆ ಕೆಲಸ ಮಾಡಕ್ಕೆ ದುನಿಯಾ ಆದ್ಮೇಲೆ ಅಭಿಪ್ರಾಯ ಎಲ್ಲ ಕಾಣಿಸ್ಕೊಳ್ಳೇ ಇಲ್ಲ ಬರೀ ಕಾಂಟ್ರವರ್ಸಿಗಳಲ್ಲೇ ಹೆಸರಾಗ್ತಾ ಇದ್ದು ಸಿನಿಮಾ ಮಾಡಿ ಹೆಸರು ಮಾಡಬೇಕು ಅಂತ ಆಸೆ ಇದೆ ಸಿನಿಮಾ ಸಿಗ್ತಿರ್ತಾರೆ ಮಾಡ್ತೀನಿ